ಕೇಳು ಕೇಳಿ ಕೇಳಿದ್ದಂಥ ಏನದು ಘಟಕಭವಿ ಹಾಕಿದ್ರ ಅವರೇ ಅದನ್ನು ಮೂವತ್ತೈದು ಒಂದು ಕೋಟಿ ಐವತ್ತು ಲಕ್ಷ ಆ ಒಂದು ಯೋಜನೆಯನ್ನು ಮೊನ್ನೆ ನಾನು ಇವ್ರ ಹತ್ರ ಹೋದ ಕೇಳಿದ್ರು ಇದು ಯೋಜನೆ ಹೊಳೆ ಬೇಕಾಗಿದ್ದೇನೆ ಅಂತ ಕೇಳಿದಾಗ ಆಯ್ತು ನನಗಿರಲಿ ನಮ್ಮ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಯೋಜನೆ ಅಂತ ನಮ್ಮ ರೈತರಿಗೆ ಅನುಕೂಲ ಆಗ್ತೈತೆ ಅನ್ನೋ ಕಾರಣಕ್ಕೆ ಅದನ್ನು ನಾನು ಉಳಿಸ್ಕೊಂಡೆ ಉಳಿಸ್ಕೊಂಡೆ ತಮ್ಮ ಗೊತ್ತಿರ್ಬೋದು ಅದಕ್ಕೇನು ಕಳೆದ ಒಂದು ಸರ್ಕಾರ ಒಂದು ಬಿಡಿಗಾರ್ ಕೊಟ್ಟಿದ್ದಿಲ್ಲ ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಸರ್ಕಾರ ಬಂದ ಮೇಲೆ ಆಯಾ ಅದೇನು ಮೈನರ್ ಇರಿಗೇಷನ್ನಿಂದ ಏನು ಅದು ಸ್ಯಾಂಕ್ಷನ್ ಆಗಿತ್ತಲ್ಲ ದುಡ್ಡು ಏನೋ ಏನದು ಅನೌನ್ಸ್ ಮಾಡಿದ್ದಿರಲ್ಲ ಮೂವತ್ತೈದು ಕೋಟಿ ಐವತ್ತು ಲಕ್ಷ ರೂಪಾಯಿ ನಮ್ಮ ರಾಜ್ಯ ಸರ್ಕಾರ ಕೊಡುವಂಥ ಕೆಲಸ ನಾವು ಮಾಡಿದ್ದು ಮೊನ್ನೆ ಅದನ್ನು ಪೂರ್ಣಗೊಂಡೆತ್ತಿ ಅದನ್ನ ನಾವು ಇನ್ನೊಂದು ಎರಡು ಮೂರು ದಿವಸದಾಗ ಉದ್ಘಾಟನೆ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ನಮ್ಮ ಒನ್ ಇನ್ನೊಂದು ನಾನು ಕುರ್ಚಿ ಹೋದೆ ಕುರ್ಚಿ ಹೋದ ಅದು ಭಾಳ ಅಂದ್ರೆ ಅನ್ಸಿದ ಮಟ್ಟಿಗೆ ಒಂದು ಎಂಟು ಇಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಇರಬೇಕಾದ್ರೆ ಇಪ್ಪತ್ತಕ್ಕಿಂತ ಕಡಿಮೆ ಇರಬಹುದು ಏನಪ್ಪ ಕೆಲಸ ಅಂತಂದ್ರೆ ಯಾವುದೇ ಒಂದು ಪ್ರವಾಸಿಗರಾಗಿರ್ಬೋದು ಯಾರೋ ಒಂದು ನಮ್ಮ ಹಿರಿಯಕ್ಕೆ ಬಂದ್ರೆ ಒಂದು ಒಳ್ಳೆ ಚಲೋ ಬೋರ್ಡ್ ಕಾಣಪ್ಪ ಅಂತ ಹೇಳಿ ಸ್ವಾಗತ ಒಂದು ಬೋರ್ಡ್ ಹಾಕುವಂಥ ಎಲ್ಲ ಒಂದು ನಗರಕ್ಕೆ ಒಂದು ವಾಡಿಕೆ ಅದರ ಪ್ರಕಾರ ನಾವು ಮೊನ್ನೆ ಹಾರುವೇರಿ ಒಂದು ವೆಲ್ಕಮ್ ಬೋರ್ಡ್ ಹಾಕಿದೀವಿ ಅದೇ ಪ್ರಕಾರ ಕುರ್ಚಿ ಒಳಗೆ ಒಂದು ಲೆಕ್ಕ ಅದನ್ನ ನೀನು ಹೋಗಿ ನಾನು ಉದ್ಘಾಟನೆ ಮಾಡುವಂಥ ಕೆಲಸ ನಾವು ಮಾಡಿದೆ ತಾವ ಇನ್ನೊಂದು ಗಮನಿಸಿರಬೇಕು ಸಿಗ್ಬೇಕು ಗೌರ್ಮೆಂಟ್ ಅನೌನ್ಸ್ ಮಾಡಿದ್ದಾರೆ ಒಂದು ಮೂರು ಸಾವಿರ ಮನಿ ಬಂದಿದ್ದು ಮೂರ್ ಸಾವಿರ ಮನಿ ಬಂದಿದ್ದು ತಾವ ಬೇರೆ ಕ್ಷೇತ್ರದಾಗ ನೋಡ್ಬೋದು ಇಷ್ಟೊಂದು ಮನಿ ಅದ ಅನೌನ್ಸ್ ಮಾಡಿ ಹೋಗಿದ್ದು ಗೋರ್ಮೆಂಟ್ ಯಾವ್ದೇ ಇರಬಹುದು ಆದ್ರೆ ಉಳಿಸಿಕೊಂಡಿದ್ದು ಅದಕ್ಕೆ ಹಣ ಕೊಟ್ಟದ್ ಮಾತ್ರ ನಮ್ಮ ಸರ್ಕಾರ ಮೂರು ಸಾವಿರ ಮನೆ ಕೊಡುವಂತ ಕೆಲಸ ನಾವು ಮಾಡಿದೀವಿ ಇತ್ತೀಚೆಗೆ ಏನು ಬೆಳವಣಿಗೆ ಆಗತ್ತವೆಲ್ಲ ಗಮನಿಸಿರ್ಬೇಕು ನಾವೇನೇ ಕೆಲಸ ಮಾಡಿದ್ರು ಕೂಡ ಅದಕ್ಕೆ ಒಂದು ಆ ಭಾರತೀಯ ಜನತಾ ಪಕ್ಷದ ಒಂದು ಏನು ಅವರ ಕಾರ್ಯಕರ್ತರದರಲ್ಲ ಇದು ಈ ಒಂದು ಸಾಲಿನಾಗ ಶಾಂಕ್ಷನ್ ಆಗಿತ್ತು ನಾವು ಅದನ್ನು ನಾವು ಮಾಡಿದ್ದೀವಿ ಅಂತ ಅನ್ನುವಂಥ ಒಂದು ಪೋಸ್ಟ್ಗಳೇನು ಹಾಕತ್ತಾರಲ್ಲ ಮಂಡ್ಯ ಅವರು ಅವ್ರ ಅವರೇನು ಹಿಮಾಲಯಕರದಾರಲ್ಲ ಅವ್ರ ದಯವಿಟ್ಟು ತಾವು ಪತ್ರಕಂಡ್ ನಿಮ್ಗೆ ವಿನಂತಿ ಮಾಡಿದ ಆ ಕೇಳು ನೀವು ಅವ್ರು ನೀವು ಕೇಳಿ ನಿಮ್ಮ ಎಮ್ ಎಲ್ ಎ ತಂದದ್ದು ಏನು ನಿಮ್ಮ ದುಡ್ಡು ಎಟ್ಟು ಕೊಟ್ಟಿದ್ದಪ್ಪ ನಿಮ್ಮ ಆ ಯೋಜನೆಗೆ ದುಡ್ಡು ಎಟ್ಟು ಕೊಟ್ಟಿದ್ದ ದುಡ್ಡು ಆ ದುಡ್ಡದಿಂದಲೇ ಈ ಕೆಲಸ ಕಂಪ್ಲೀಟ್ ಮಾಡಿದಂಥೇಳಿ ದಯವಿಟ್ಟು ತಾವು ಕೇಳುವಂಥ ಕೆಲಸ ಮಾಡಬೇಕು ಯಾಕಂದ್ರೆ ನಾವು ಬಾಯಿ ಐತಿ ಕರಿ ಅವಾಗೂ ಇಲ್ಲದೊಂದು ಮಾತಾಡೋಲ್ಲ ಸುಳ್ಳು ಮಾತಾಡೋಕ್ಕಾಗಲ್ಲ ಅವ್ರಿಮೇಲೆ ಕರೆದೈತಿ ನಾವು ಅವತ್ತು ಬಿದ್ದಾಗ ಮಾತ್ರ ನಿಮ್ಮನ್ನು ಮುಂದೆ ಬಂದು ಮಾತಾಡುವಂಥ ಕೆಲಸ ಮಾಡ್ತೀವಿ ದಯವಿಟ್ಟು ತಾವ ಸಾಕಷ್ಟು ನಾವು ಅಭಿವೃದ್ಧಿ ಕಡೆ ನೋಡ್ತಿರ್ತೀವಿ ನಾವು ಯಾಕಂದ್ರೆ ಬರೇ ಮಾತಾಡೋದು ನಮ್ಮ ಕೆಲಸ ಅಲ್ಲ ನಮ್ಮ ಸಾಧನೆ ಏನಪ್ಪ ಅಂತಂದ್ರೆ ಜನ ಮಾತಾಡಬೇಕು ನಾವು ಮಾತಾಡಬಾರ್ದು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡ ಈ ಕ್ಷೇತ್ರದಾಗ ನಾವು ಕೆಲಸ ಮಾಡತ್ತೀವಿ ಅದಕ್ಕೆ ದಯವಿಟ್ಟು ನಾವೇನು ಈ ಈ ಸೋಷಿಯಲ್ ಮೀಡಿಯಾದಾಗ ಏನು ನೀವು ಈ ಪೋಸ್ಟ್ ಹಾಕತ್ತಿದ್ದೀರಿಲ್ಲ ದಯವಿಟ್ಟು ನಿಮ್ಮ ನಿಮ್ದರೆ ನಿಮ್ಗೆ ಅದು ಸರಿ ಅನ್ನಿಸ್ತದೆ ಅಂತ ಕೇಳಿ ನಿಮ್ಮ ಮುಖಾಂತರ ನಾವು ಕೇಳ್ತೀವಿ ಆ ಬೇರೆ ಬೇರೆ ಕಾರಣ ಇರ್ತಾವ ಅದಕ್ಕೆ ಈ ಕೆಲಸ ಅವಾಗ ಯೋಜನೆಯಾದ ಆಗಿರ್ಬೋದು ಬಟ್ ಅದಕ್ಕೆ ಸಂಪೂರ್ಣವಾಗಿ ದುಡ್ಡು ಕೊಟ್ಟಂಥದ್ದು ನಮ್ಮ ಸರ್ ನಾವು ಉಳಿಸ್ಕೊಂಡಕ್ಕೆ ಕೆಲಸ ಅದು ನಮಗೂ ಬ್ಯಾಡಂತಿದ್ದೀವಿ ಅಂದರೆ ಆ ಕೆಲಸ ಹಾಕಿದ್ದಿದ್ದಿಲ್ಲ ಅದಕ್ಕೆ ಅದು ನಮ್ಮ ಸರ್ಕಾರ ಸಾಧನೆ ಅದಕ್ಕೆ ತಾವು ದಯವಿಟ್ಟು ನಿಮಗೇನು ಗೊತ್ತಿರಲಿ ಅಂತಂದ್ರೆ ಒಬ್ಬ ಜನಸಾಮಾನ್ಯರಿಗೆ ಎಲ್ಲ ಗೊತ್ತಿರ್ತಾವನ್ನ ದಯವಿಟ್ಟು ಕೇಳ್ಕೊಂಡು ಪೋಸ್ಟ್ ಮಾಡಪ್ಪ ಅಂತ ಹೇಳಿ ನಾನು ಅವ್ರಿಗೆ ಕೇಳಿಸ್ತೀವಿ ಓಕೆ